Hi friends, welcome back to YouTube channel. ನಮ್ಮನೆ ಹಿಂದೆ ಗಿಡಗಳು ಹಾಕಿದ್ದೀವಿ.
ನಮ್ಮನೆ ಸ್ವಲ್ಪ ಜಾಗ ಇತ್ತು, ಅದರಲ್ಲಿ ಗಿಡಗಳು ಹಾಕಿದ್ದೀವಿ. ಅದು ಯಾವ ರೀತಿ ಹಾಕಿದ್ದೀವಿ, ಏನೇನು ಹಾಕಿದ್ದೀವಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇದು ಬಂದು ಕರಿಬೇವು ಸೊಪ್ಪಿನ ಗಿಡ. ಏನೋ ಒಂಥರ ಹುಳ ಹುಳ ಆಡ್ತಾ ಇದೆ, ಅದಕ್ಕೆ ಸ್ವಲ್ಪ ನೋಡೋಣ ಅಂತ ಹೋದೆ. ಅದರ ಪಕ್ಕನೇ ವೀಳ್ಯದೆಲೆ ಗಿಡ ತುಂಬಾ ಚೆನ್ನಾಗಿ ಹಬ್ಬಿದೆ ಫ್ರೆಂಡ್ಸ್. ಅದು ಆ ವೀಳ್ಯದೆಲೆ ಇರೋದಕ್ಕೆ ಏನೋ ಕರಿಬೇವು ಸೊಪ್ಪಿನ ಗಿಡ ಚೆನ್ನಾಗಿ ಬರ್ತಾ ಇಲ್ಲ, ಅದಕ್ಕಾಗಿ ಸಪ್ರೇಟಾಗಿ ಇದು ಮಾಡೋಣ ಅಂದ್ಬಿಟ್ಟು ಮಾಡಿದ್ದೆ. ಎಲ್ಲ ಕಸ ಎಲ್ಲ ಬೆಳ್ಕೊಬಿಟ್ಟಿತ್ತು, ಮಳೆ ಬಿತ್ತಲ್ಲ, ಹಾಗಾಗಿ ಕೈಯಲ್ಲೇ ಕಿತ್ತರೆ ಕಳೆ ಎಲ್ಲ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಕೀಳ್ತಾ ಇದ್ದೀನಿ. ಅಲ್ಲಿ ದಾಸವಾಳ ಗಿಡ ಹಾಕಿದ್ದೀನಿ, ಎಲೆ ಎಲ್ಲ ಹುಳ ತಿನ್ಕೊಬಿಟ್ಟಿದೆ. ಇದು ಚೀಪೆಕಾಯಿ ಗಿಡ ತುಂಬ ಚೆನ್ನಾಗಿ ಬರ್ತಾ ಇದೆ. ನಮ್ಮದು ಜಾಗ ಏನಿಲ್ಲ ಫ್ರೆಂಡ್ಸ್, ಆ ಸೈಡಲ್ಲಿ ಏನು ಜಾಗ ಇದೆ ಅಷ್ಟಕ್ಕೆ ಮಾತ್ರ ಏನೇನು ಗಿಡಗಳು ಸಿಗುತ್ತೆ ಅದೆಲ್ಲ ಹಾಕಿದ್ದೀನಿ. ವೀಳ್ಯದೆಲೆ ತುಂಬ ಚೆನ್ನಾಗಿ ಹಬ್ಕೊಂಡು ಬಂದಿದೆ. ನಾಟಿ ವೀಳ್ಯದೆಲೆ ಫ್ರೆಂಡ್ಸ್ ಅದು. ಅದು ಕಂಬಿ ಇರೋದ್ರಿಂದ ಎಲೆಗಳು ಹಬ್ಬಕ್ಕೆ ಅವಕಾಶ ಇಲ್ಲ, ಹಾಗಾಗಿ ಸಲ ಅದ್ರ ಪಕ್ಕನೇ ನುಗ್ಗೆ ಸೊಪ್ಪಿನ ಗಿಡ ಇದೆ, ಅದನ್ನು ಸ್ವಲ್ಪ ದೊಡ್ಡ ಆದಮೇಲೆ ಅದ್ರ ಮೇಲೆ ಹಬ್ಸೋಣ ಅಂತ ಮಾಡ್ತಾಯಿದ್ದೀನಿ. ಅದೆಲ್ಲ ದಾಸವಾಳದ ಗಿಡ ಫುಲ್ಲು ನೋಡಿ ಹುಳ ಕಾಣಿಸ್ತಿದೆ ನಿಮಗೆ, ಹುಳ ತಿಂದಿದೆ ಎಲೆ ಎಲ್ಲ, ಹೂವು ಬಿಡುತ್ತೆ ಒಟ್ಟಿನಲ್ಲಿ. ಚೆಂಡು ಹೂವಿನ ಗಿಡ ಹಾಕಿದ್ದೀವಿ. ಕನಕಾಂಬರದ ಗಿಡ ಒಂದು ಹತ್ತರಿಂದ ಹದಿನೈದು ಗಿಡ ಅವೆ. ಹೂವು ಚೆನ್ನಾಗಿ ಬಿಡ್ತಿದ್ದವು, ಇವಾಗೇನು ಹೂವು ಇಲ್ಲ. ಇದು ನುಗ್ಗೆ ಸೊಪ್ಪಿನ ಗಿಡ. ನುಗ್ಗೆ ಸೊಪ್ಪು ಮಸ್ತಾಗಿರುತ್ತೆ, ತುಂಬ ಚೆನ್ನಾಗಿ ನುಗ್ಗೆ ಸೊಪ್ಪು ಉಪ್ಸಾರಾಗುತ್ತೆ. ಇವೆಲ್ಲ ಕನಕಾಂಬ್ರದ ಗಿಡ. ಇದು ಬಂದು ಚೆಂಡು ಹೂವು. ಅಲ್ಲೆಲ್ಲ ಪುಟ್ಟ ಪುಟ್ಟ ಗಿಡಗಳೆಲ್ಲ ಅವೆ ಕನಕಾಂಬ್ರದ್ದು. ತುಳಸಿ ಗಿಡಗಳಂತೂ ಮಸ್ತಾಗಿ ಬರುತ್ತೆ ನಮ್ಮ ಮನೆ ಹತ್ರ. ಇದು ಬಂದು ಸುಗಂಧರಾಜ. ರಾತ್ರಿ ಹೊತ್ತಲ್ಲಿ ನಮ್ಮ ಮನೆ ಕಡೆ ಅಲ್ಲಿ ನಿಂತ್ಕೊಂಡ್ರೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕಿದ್ದೆ, ಮಡಿಸಿದ್ದೆ, ಲಕ್ಷ್ಮಿಗೆ ಮುಡಿಸಿದ್ದೆ. ಚೆಂಡು ಹೂವುಗಳು ಅಷ್ಟೇ, ಗಿಡಗಳೆಲ್ಲ ಚೆನ್ನಾಗಿ ಬರುತ್ತೆ ಅಲ್ಲಿ.
ಇದು ಬಾಯಿ ಬಸ್ಲೆ ಸೊಪ್ಪು ಅಂತಾರೆ ನಮ್ಮ ಕಡೆ. ಮೊಸೊಪ್ಪಿಗೆಲ್ಲ ಹಾಕ್ತಾರೆ ಫ್ರೆಂಡ್ಸ್, ಹೊಟ್ಟೆ ನೋವಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಬಂದು ಬದನೆಕಾಯಿ ಗಿಡ, ತುಂಬಾ ಉಂಡೆ ಉಂಡೆ ಬದನೆಕಾಯಿ ಹಸಿ ತುಂಬ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಒಂದು ಗಿಡ ಹಾಕ್ಕೊಂಡ್ರೆ ಸಾಕು, ಮನೆಗೆಲ್ಲ ಬದನೆಕಾಯಿ ಆಗುತ್ತೆ, ತಗೊಳಂಗೆ ಇಲ್ಲ ಅಂಗಡೀಲಿ. ಆವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಫ್ರೆಂಡ್ಸ್. ಈ ಕಡೆ ತುಂಬ ಗಲೀಜಿದೆ, ಬೇರೆಯವ್ರದ್ದು ಖಾಲಿ ಸೈಟ್ ಇರೋದ್ರಿಂದ ಏನು ಕ್ಲೀನಷ್ಟು ಮಾಡಲ್ಲ ಅವರು. ನಾನು ನನಗೆ ಎಷ್ಟು ಜಾಗ ಗಿಡಗಳು ಹಾಕ್ಕೊಂಡಿದ್ದೀನಿ ಅಷ್ಟು ಮಾತ್ರ ಕ್ಲೀನ್ ಮಾಡಿ ಇಟ್ಕೋತೀನಿ. ಇದೇನು ನಮ್ಮ ಜಾಗ ಅಲ್ಲ, ಹಾಗಿದ್ರೂ ನಾನು ಸೈಡಲ್ಲಿ ಇರಲಿ ಅಂತ. ಓನರ್ ತುಂಬ ಒಳ್ಳೆಯವರು, ಪಕ್ಕದ ಸೈಟವರು, ಹಾಗಾಗಿ ಅವರು ಏನು ಹೇಳಲ್ಲ. ನಾನು ಏನು ಹಾಕಿದ್ರು ಸುಮ್ಮನೆ ಹಾಕ್ತಾರೆ, ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಬೆಂಗಳೂರಲ್ಲಿದ್ದಾರೆ. ನೋಡಿ ಎಷ್ಟೊಂದು ಗಿಡಗಳ ಹಾಕಿದ್ದೀನಿ. ಫಸ್ಟೆಲ್ಲ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದೆ, ಇವಾಗ ಏನಿಲ್ಲ. ಸುಗಂಧರಾಜ ಅಂತೂ ಚೆನ್ನಾಗಿ ಬಂದಿದೆ. ಕಂಪ್ಲೀಟಾಗಿ ಹೂವು. ನನ್ನ ಮಗ ಬರ್ತಿದ್ದಾನೆ, ಕುಡ್ಲೆಲ್ಲ ಎತ್ಕೊಂಡು ಕಳೆ ಕಿತ್ವಿ, ಅದಾದಮೇಲೆ ಬರ್ತವನೆ, ಹಾಯ್ ಅಂತವನೆ. ಪರಂಗಿ ಗಿಡ ಟೀ ಕುಡಿದು ಎಲ್ಲ ಲೋಟಗಳೆಲ್ಲ ಅಲ್ಲೇ ಹಾಕ್ಬಿಡ್ತಾರೆ, ಅದೊಂದು ಬೇಜಾರು. ಬಾಳೆ ಗಿಡ, ಆಲೋವೆರಾ ಗಿಡ ತುಂಬ ದೊಡ್ಡ ದೊಡ್ಡ ಬಂದ್ಬಿಟ್ಟಿದ್ದು, ಅದೆಲ್ಲ ಕಿತ್ತಿ ಮತ್ತೆ ಪುಟ್ಟ ಪುಟ್ಟವಾಗಿಟ್ಟಿದ್ದೀನಿ. ಶೋ ಗಿಡಗಳು, ದಾಸವಾಳ ಗಿಡ, ಕರಿಬೇವು ಸೊಪ್ಪು ಏನೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ನನ್ನ ಮಗನೂ ಇಲ್ಲಿ ಹೊರಗಡೆ ಅಂಗಡಿ ಮುಂದೆ ಹಾಕಿದ್ದಾನೆ ಆಲೋವೆರಾ ಗಿಡ, ಹೇಳ್ತಿದ್ದಾನೆ ಆಲೋವೆರಾ ಗಿಡ ಅಂತ. ಮನೆ ಮುಂದೆ ಎಲ್ಲ ಗಿಡಗಳು ಹಾಕಬೇಕು ಅಂತ ತುಂಬ ಆಸೆ, ಆದರೆ ಜಾಗ ಇಲ್ಲ ಫ್ರೆಂಡ್ಸ್ ನನಗೆ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.